ಹಾಯ್, ಹಲೋ, ನಮಸ್ತೆ. watch Kannada serial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯಲಕ್ಷ್ಮಿ ಇವತ್ತಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ಭಾಗ್ಯ ಹೇಳ್ತಾ ಇರ್ತಾಳೆ, ಅಲ್ಲ ಅತ್ತೆ, ಯಾಕೆ ಇವರು ಈ ರೀತಿ ಮಾಡ್ತಿದ್ದಾರೆ? ಅಲ್ಲ, ಇವ್ರು ಯಾಕೆ ಇಷ್ಟು ಹಠ ಮಾಡ್ತಿದ್ದಾರೆ? ಯಾಕೆ ಇವ್ರು ಹೇಳಿದ ಮಾತೆ ಕೇಳ್ತಿಲ್ಲ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಅವ್ರು ಹಾಗೆ ಮಾಡಿದ್ರೇನು, ನೀನ್ ಕೂಡ ಅದೇ ರೀತಿ ಮಾಡ್ತಿದ್ಯಾ ಅಲ್ವಾ? ನೀನ್ ಕೂಡ ನಿನ್ ಹಠನ ಬಿಡ್ತಾನೆ ಇಲ್ಲ ಅಲ್ವಾ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಆದೇಶ್ವರ್ ಕಾಮತ್ ಆಫೀಸಿಗೆ ಬಂದಿರ್ತಾನೆ. ಅವನ ಡ್ರೆಸ್ಸಿಗೆ ಯಾವುದೇ ರೀತಿ ಐರನ್ ಇರಲ್ಲ. ಆಫೀಸ್ನವರೆಲ್ಲ ಮಾತಾಡ್ತಾ ಇರ್ತಾರೆ, ಏನ್ ಬಾಸ್ ಇವತ್ತು ಈ ರೀತಿ ಬಂದಿದಾರಲ್ವಾ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕ್ಯಾಬಿನಿಗೆ ಹೋಗಿ ಅವನ ಡ್ರೆಸ್ ಎಲ್ಲ ಕರೆಕ್ಟ್ ಮಾಡ್ಕೊಳ್ತಾ ಇರ್ತಾನೆ. ಆವಾಗ ತಾಂಡವ್ ಅಲ್ಲಿಗೆ ಬರ್ತಾನೆ. ತಾಂಡವ್ ಬಂದು ಹೇಳ್ತಾನೆ, ಅಲ್ಲ ಬ್ರೋ, ಏನಿದು ಈ ರೀತಿ ಆಗಿದೆ ನಿಮ್ ಡ್ರೆಸ್, ಯಾಕೆ ಈ ರೀತಿ ಆಗಿದೆ ಅಂತ ಹೇಳ್ತಾನೆ. ತಾಂಡವ್, ಅದ್ ನಾನು ಬಸ್ಸಲ್ಲಿ ಬಂದೆ ಅಲ್ಲ, ಐರನ್ ಎಲ್ಲ ಹೋಗ್ಬಿಡ್ತು ಅಂತ ಹೇಳ್ತಾನೆ. ಆಗ ತಾಂಡವ್ ಹೇಳ್ತಾನೆ, ಈ ಬಟ್ಟೆ ಈ ರೀತಿ ಕಾಣಿಸ್ತಾ ಇದೆ, ನೀವು ಆಫೀಸಿಗೆ ಬರುವ ರೀತಿಯೇ ಅಲ್ಲ ಇದು, ಆ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ತಾನೆ. ಆಗ ಆದೇಶ್ವರ್ ಹೇಳ್ತಾನೆ, ಏನ್ ಮಾಡ್ಲಿ, ಚಾಲೆಂಜ್ ಅಲ್ವಾ, ಸ್ವೀಕರಿಸಲೇಬೇಕು ಅಂತ ಹೇಳ್ತಾನೆ. ಆಗ ತಾಂಡವ್ ಅವ್ನ್ ಹಾಕೊಂಡಿದ್ದ ಬ್ರೇಸರ್ ತೆಗೆದು ಆದೀಶ್ವರ್ಗೆ ಕೊಡ್ತಾನೆ. ಆವಾಗ ಆದಿ ಅದನ್ನ ಹಾಕೊಳ್ತಾನೆ. ಇನ್ನು ಆದಿ ಹೇಳ್ತಾನೆ, thank you so much bro, ನೋಡಿ ಇವತ್ತಿನ ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೇನೆ, ಆಫೀಸ್ನಲ್ಲಿ ಎಲ್ಲರ ಹತ್ರನೂ ಹೇಳಿಬಿಡಿ ಅಂತ ಹೇಳ್ತಾರೆ. ಆಗ ತಾಂಡವ್ಗೆ ಹೇಳ್ತಾನೆ, ಏನು ವರ್ಕ್ ಫ್ರಮ್ ಹೋಮಾ? ಅಲ್ಲ ಬ್ರೋ, ಯಾಕೆ ಈ ರೀತಿ ಹೇಳ್ತಿದ್ದೀರಾ, ನೀವು ಆಫೀಸಿಗೆ ಬರಲ್ವಾ ಇನ್ ಮುಂದೆ ಅಂತ ಹೇಳ್ತಾನೆ. ಆಗ ಆದಿ ಹೇಳ್ತಾನೆ, ಇಲ್ಲ ತಾಂಡವ್, ನಾನು ಬರಲ್ಲ ಆಫೀಸಿಗೆ, ನಾನು ವರ್ಕ್ ಫ್ರಮ್ ಹೋಮೇ ಮಾಡ್ತೇನೆ, ಆವಾಗ ನಂಗೂ ಈಸಿ ಆಗುತ್ತೆ ಅಂತ ಹೇಳ್ತಾನೆ. ಇನ್ನು ಆದಿ ಮನೆಗೆ ಹೋಗ್ತಾನೆ. ಇನ್ನು ಈ ಕಡೆ ಗುಂಡಣ್ಣ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಅವ್ನ ಟಿಫಿನ್ ಖಾಲಿಯಾಗಿರಲ್ಲ. ಆಗ ಸುನಂದ ಹೇಳ್ತಾಳೆ, ಏನ್ ಗುಂಡಣ್ಣ ಈ ರೀತಿ ಮಾಡ್ತಿದ್ಯಾ, ನಿನ್ನೆ ನಿನ್ನೇನು ತಿನ್ನಿಲ್ಲ, ಇವತ್ತು ತಿನ್ನಿಲ್ಲ, ಬೆಳಿಗ್ಗೆ ತಿಂಡಿನೂ ತಿನ್ನಿಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ಯಾ, ಏನ್ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ಯಾ, ಜಿಮ್ಮಿಗೆ ಸೇರಿಸ್ಬೇಕಂತ ಹೇಳಿ ಬೈತಾ ಇರ್ತಾಳೆ. ಇನ್ನು ಕುಸುಮನು ಬೈತಾ ಇರ್ತಾಳೆ. ಇನ್ನು ಭಾಗ್ಯ ಹೇಳ್ತಾಳೆ, ಗುಂಡಣ್ಣ ನೋಡು, ನೀನ್ ಈ ರೀತಿ ಮಾಡಿದ್ರೆ ನಾನ್ ನಿನ್ ಮಾತು ಕೇಳಲ್ಲ, ನೀನ್ ಎಷ್ಟೇ ಹಠ ಮಾಡಿದ್ರು ನಾನ್ ನಿನ್ ಮಾತೆ ಕೇಳಲ್ಲ, ನೋಡ್ತಾ ಇರು ಅಂತ ಹೇಳಿ ಭಾಗ್ಯ ಗುಂಡಣ್ಣನಿಗೆ ಸರಿ ಬೈತಾಳೆ. ಆಗ ಆದಿ ಬರ್ತಾನೆ. ಆದಿ ಬಂದ್ ಕೇಳ್ತಾನೆ, ಏನಾಯ್ತು, ಯಾಕೆ ಈ ರೀತಿ ಗುಂಡಣ್ಣಂಗೆ ಎಲ್ರೂ ಬೈತಿದ್ದೀರಾ, ಏನ್ ಮಾಡ್ದ ಅವನು ಅಂತ ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ನೋಡಿ ಆದಿ ಅವ್ರೆ, ಇವ್ನ್ ಈ ವಯಸ್ಸಿಗೆ ಜಿಮ್ಮಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾನೆ, ಹಿಡಿದ ಹಠ ಬಿಡ್ತಾನೆ ಇಲ್ಲ ನೋಡಿ ಅಂತ ಹೇಳ್ತಾಳೆ. ಆವಾಗ ಆದಿ ಹೇಳ್ತಾನೆ, ತನ್ಮಯ್ ನೋಡು, ಈ ವಯಸ್ಸಿಗೆ ನಿಂಗೆ ಏನೆಲ್ಲ ಸಾಧನೆ ಮಾಡ್ಬೇಕು ಅಂತ ಅನಿಸ್ತದೆ, ಅದೇ ಆದ್ರೆ ಅದು ತಪ್ಪಲ್ಲ, ಆದ್ರೆ ಏನ್ ಮಾಡ್ಲಿ, ಇವತ್ ನಿಂಗೆ ಅನಿಸ್ತದೆ ನಾನು ಬಾಕ್ಸಿಂಗ್ ಮಾಡ್ಬೇಕು, ಕ್ರಿಕೆಟ್ ಆಡ್ಬೇಕು ಅಂತ ಅನಿಸ್ತದೆ. ಇದೇ ರೀತಿ ನಂಗೂ ಅನಿಸ್ತಾ ಇತ್ತು, ನನ್ಗೆ ಅನಿಸ್ತಾ ಇತ್ತು ನಾ ಕ್ರಿಕೆಟ್ ಆಡ್ಬೇಕು ಅಂತ ಹೇಳಿ. ಆದ್ರೆ ಕ್ರಿಕೆಟ್ ಆಡ್ಲಿಕ್ಕೆ ಹೋದೆ, ನನ್ಗಂತೂ ಸಾಕೆ ಹಿಡ್ದೋಯ್ತು, ಕ್ರಿಕೆಟ್ ಆಡೋದೇ ಬೇಡ ಅಂತ ಅನಿಸ್ತು.
ಅದೇ ರೀತಿ ನಿಂಗೂ ಒಂದೆರಡು ದಿನ ಹೋಗ್ತೀಯ, ಆಮೇಲೆ ನಿನ್ಗೂ ಅದು ಬೋರ್ ಆಗುತ್ತೆ, ಬೇಡವೇ ಬೇಡ ಅಂತ ಅನಿಸುತ್ತೆ. ನೋಡು, ನಾನು ಬಾಕ್ಸಿಂಗ್ ಆಡ್ಬೇಕಂತ ಇದ್ದೆ, ಆದರೆ ನಂಗೆ ಬಾಕ್ಸಿಂಗ್ ಹೋಗಿ ನಂಗೆ ಸಾಕಾಯಿತು, ಬಾಕ್ಸಿಂಗ್ ಬೇಡವೇ ಬೇಡ ಅಂತ ಅನಿಸ್ತು ಅಂತ ಹೇಳ್ತಾನೆ. ಆವಾಗ ಗುಂಡಣ್ಣ ಹೇಳ್ತಾನೆ, ಬಾಕ್ಸಿಂಗಾ ಅಮ್ಮ, ನಾನೇನು ಬಾಕ್ಸಿಂಗಿಗೆ ಹೋಗ್ತೇನೆ, ನನಗೆ ಜಿಮ್ ಬೇಡ, ಬಾಕ್ಸಿಂಗ್ ಹೋಗ್ತೇನೆ ಅಂತ ಹೇಳ್ತಾನೆ. ಆದಿ ಒಂದ್ ಮಾಡಕ್ ಹೋಗಿ ಇನ್ನೊಂದು ಮಾಡಿ ಬಿಡ್ತಾನೆ. ಆವಾಗ ಭಾಗ್ಯ ಹೇಳ್ತಾಳೆ, ಆದಿಯವರೇ ನೀವು ಏನ್ ಮಾಡಿಬಿಟ್ರಿ, ಹೇಳ್ತಾರಲ್ವಾ ಬಾಣಲೆಯಿಂದ ತೆಗೆದು ಬೆಂಕಿಗೆ ಹಾಕಿದ್ರು ಅಂತ, ಆ ರೀತಿ ಮಾಡ್ಬಿಟ್ರಿ ನೋಡಿ ಅಂತ ಹೇಳ್ತಾನೆ. ಆಗ ಆದಿ ಹೇಳ್ತಾನೆ, ಸಾರಿ ಭಾಗ್ಯ ಅವರೇ, ನಾನು ಏನೋ ಮಾಡ್ಲಿಕ್ಕೆ ಹೋದೆ, ಆದ್ರೆ ಗುಂಡಣ್ಣ ಏನೋ ಅರ್ಥ ಮಾಡ್ಕೊಂಡ ಅಂತ ಹೇಳ್ತಾನೆ. ಇನ್ನು ಆದಿ ಅಲ್ಲಿಂದ ಹೋಗ್ತಾನೆ. ಇನ್ನು ಈ ಕಡೆ ಕುಸುಮ ಆದಿಗೆ ಭಾಗ್ಯನಿಗೆ ಗೊತ್ತಾಗದ ಹಾಗೆ ಪ್ಲೇಟಲ್ಲಿ ಅನ್ನ ಮತ್ತೆ ಸಾಂಬಾರ್ ಹಾಕೊಂಡು ಹೋಗ್ತಾ ಇರ್ತಾಳೆ, ಕದ್ದು ಮುಚ್ಚಿ ಹೋಗ್ತಾ ಇರ್ತಾಳೆ. ಆವಾಗ ಭಾಗ್ಯ ನೋಡ್ತಾಳೆ. ಭಾಗ್ಯ ನೋಡಿ, ಅತ್ತೆ ಎಲ್ಲಿಗೆ ಹೋಗ್ತಿದ್ದೀರಾ, ಅನ್ನದ ಪ್ಲೇಟ್ ಇಟ್ಕೊಂಡು ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಾಳೆ. ಆವಾಗ ಕುಸುಮ ಹೇಳ್ತಾಳೆ, ಅಯ್ಯೋ ಭಾಗ್ಯ ನೀನೇ ನಮ್ಮ, ಏನ್ ಗೊತ್ತಾ, ನಾನು ಆವಾಗ ಸ್ವಲ್ಪನೇ ಊಟ ಮಾಡಿದೆ, ಇವಾಗ ನಂಗೆ ತುಂಬಾನೇ ಹಸಿವೆ ಆಗ್ತಿದೆ, ಹೊರಗೆ ಹೋಗಿ ಆರಾಮಲ್ಲಿ ಚಂದ್ರನ್ ನೋಡ್ಕೊಂಡು ಊಟ ಮಾಡುವ ಅಂತ ಹೇಳಿ ತಕೊಂಡು ಹೋಗ್ತಾ ಇದ್ದೇನೆ ಭಾಗ್ಯ ಅಂತ ಹೇಳ್ತಾಳೆ. ಹೋಗ್ ಭಾಗ್ಯ, ನೀನ್ ಹೋಗಿ ಮಲ್ಕೋ ಹೋಗು ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಏನತ್ತೆ ನನ್ನ ಹತ್ರನೇ ಸುಳ್ಳು ಹೇಳ್ತಿದ್ದೀರಾ, ಆದಿ ಅವ್ರಿಗೆ ತಾನೇ ಅಂದ್ರೆ ಅವರು ಈ ರೀತಿ ಕದ್ದು ಮುಚ್ಚಿ ಊಟ ಮಾಡಿ ಚಾಲೆಂಜಲ್ಲಿ ಗೆಲ್ಬೇಕಂತಿದ್ದಾರಾ, ಯಾಕವ್ರು ಈ ರೀತಿ ಮಾಡ್ತಿದ್ದಾರೆ, ಅದಕ್ಕಿಂತ ಅವ್ರು ಸೋತ್ರೆ ನಾನೇ ಅವ್ರಿಗೆ ಹಣ ಕೊಟ್ಬಿಡ್ತೇನಲ್ವಾ, ಯಾಕವ್ರು ಈ ರೀತಿ ಮಾಡ್ತಿದಾರತ್ತೆ ಅಂತ ಹೇಳ್ತಾಳೆ ಭಾಗ್ಯ. ಆಗ ಕುಸುಮ ಹೇಳ್ತಾಳೆ, ಅಯ್ಯೋ ಭಾಗ್ಯ, ಆ ರೀತಿ ಏನೂ ಇಲ್ಲ ನೋಡು, ನಿಂಗೆಷ್ಟು ಹಠ ಇದೆಯೋ ಅವನಿಗೆ ಅಷ್ಟೇ ಹಠ ಇದೆ. ಅಷ್ಟೇ ಅಲ್ಲ ಭಾಗ್ಯ, ಅವನು ನನ್ನ ಹತ್ರ ಊಟ ತಕೊಂಡ್ ಬಾ ಅಂತ ಹೇಳಲೇ ಇಲ್ಲ, ನಾನೇ ತಕೊಂಡು ಹೋಗ್ತಾ ಇದ್ದೇನೆ, ಪಾಪ ಅವನಿಗೆ ಕಷ್ಟ ಆಗ್ಬಾರ್ದು ಅಂತ, ಅವನ್ ಈ ವಿಷಯದಲ್ಲಿ ಇಲ್ಲ ಭಾಗ್ಯ ಅಂತ ಹೇಳ್ತಾನೆ. ಆಗ ಭಾಗ್ಯ ಹೇಳ್ತಾಳೆ, ಏನೋ ಆತೆ ನಂಗಂತೂ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ನಮ್ಮ watch Kannada serial ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.